ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು ಡಾಕ್ಟರ್ ಕಮಲಾಕ್ಷಿ, astronumerologist ಹಾಗೂ ಮನಿ ಕೋಚ್. ಇವತ್ತಿನ ವಿಚಾರ ಬಹಳಾನೇ ಒಂದು ಕನ್ಫ್ಯೂಷನ್ಸ್, ಮನೆಯಲ್ಲಿ ಕುಬೇರನ ಮೂಲೆ ಯಾವುದು? ಸೊ ಕುಬೇರನ ಮೂಲೆ ಅಂತಂದರೆ ಯೂಶ್ವಲಿ ಏನು ಮಾಡ್ತಾರೆ, ದಕ್ಷಿಣ ಹಾಗೆ ಪಶ್ಚಿಮದ ಮೂಲೆಯನ್ನು, ಅಂತಂದರೆ ಸೌತ್ ವೆಸ್ಟ್ ಕಾರ್ನರನ್ನು ಕುಬೇರ ಮೂಲೆ ಅಂತ ಹೇಳುವಂಥದ್ದು. ಸೊ ಯಾಕಾಗಿ ಕುಬೇರ ಮೂಲೆ ಬಂತು? ಯಾಕೆ ಅಂತಂದರೆ ಎಲ್ಲರೂ ಅಲ್ಲಿ ಮನೆಯಲ್ಲಿನ ವಾರ್ಡ್ರೋಬ್ಸು, ಬೀರುಗಳು ಅಂತ ಏನು ಹೇಳ್ತೀವಿ, ಕಬೋರ್ಡ್ಸ್ ಅಂತ ಏನು ಹೇಳ್ತೀವಿ. ಸೊ ಒಂದು ಆಗೆಲ್ಲ ಲಾಕರ್ಗಳನ್ನ ಇಡ್ತಾಯಿದ್ರು ಅಥವಾ ಟ್ರಂಕ್ಗಳನ್ನು ಇಡ್ತಾಯಿದ್ರು. ಸೊ ಅಲ್ಲಿ ಹಣಕಾಸು ಅಥವಾ ಒಡವೆ ಏನನ್ನಾದರೂ ಅಲ್ಲಿ ಇಡೋರು. ಸೊ ಏನು ಮಾಡಿಬಿಟ್ರು, ಅದು ಒಡವೆ, ಚಿನ್ನ, ದುಡ್ಡು ಎಲ್ಲ ಆದ ಕಾರಣ ಅದನ್ನು ಕುಬೇರನ ಸ್ಥಾನ, ಕುಬೇರನ ಸ್ಥಾನ ಅಂತ ಹೇಳಿ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಇದು ಎಷ್ಟು ಮಟ್ಟಿಗಿನ ಸರಿ? ಇದರಿಂದ ಇರ್ತಕ್ಕಂಥ ವಿಚಾರಗಳು ಏನು? ಸತ್ಯವಾದ ವಿಚಾರಗಳು ಯಾವುದು? ವೈಜ್ಞಾನಿಕವಾದ ವಿಚಾರಗಳು ಯಾವುದು? ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಪ್ರತಿಯೊಂದು ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ಅರಿತು ಮಾಡಿದಾಗ ಮಾತ್ರ ಅದರ ಫಲಗಳು ಸಿಗುತ್ತೆ. ಸೊ ಆ ಕುಬೇರ ಮೂಲೆಯಲ್ಲಿ ಒಡವೆಗಳು ಇಟ್ಟವರೆಲ್ಲರಿಗೂ ಕೂಡ ಒಡವೆಗಳು ಜಾಸ್ತಿ ಆಗ್ತಾ ಇದೆಯಾ? ದುಡ್ಡು ಜಾಸ್ತಿ ಆಗ್ತಾ ಇದೆಯಾ? ಯಾರು ಒಡವೆಗಳನ್ನು ಅಡಮಾನ ಮಾಡ್ತಾನೇ ಇಲ್ವಾ? ಯಾರು ಒಡವೆಗಳನ್ನು ಪ್ಲೆಡ್ಜ್ ಮಾಡ್ತಾನೇ ಇಲ್ವಾ? ಮಾರ್ಕೊಳ್ತಾನೇ ಇಲ್ವಾ? ಅಥವಾ ಹಣದ ಸಮಸ್ಯೆನೇ ಇಲ್ವಾ? ಖಂಡಿತವಾಗಿಯೂ ಎಲ್ಲರಲ್ಲಿಯೂ ಇದೆ. ಆದರೂ ಯಾಕೆ ಅದು ಕುಬೇರ ಸ್ಥಾನ ಆಯಿತು? ಸೊ ವಿಚಾರಗಳನ್ನು ಸರಿಯಾಗಿ ಅರಿತಿಲ್ಲದಿದ್ದಾಗ ಈ ಒಂದು ಗೊಂದಲಗಳು ಬರುತ್ತೆ. ಇವತ್ತು ಆ ಒಂದು ವಿಚಾರಗಳ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ದಕ್ಷಿಣದ ಒಂದು ದಿಕ್ಕು ಹಾಗೆ ಈ ಒಂದು ಪಶ್ಚಿಮದ ದಿಕ್ಕು ಏನಿರುತ್ತೆ, ಎರಡರ ಒಂದು ಮಧ್ಯಭಾಗದಲ್ಲಿ ಕಾರ್ನರ್ ಏನಿರುತ್ತೆ, ಆ ಒಂದು ಕಾರ್ನರ್ ಪೊಸಿಷನನ್ನು ನಾವು ಸೌತ್ ವೆಸ್ಟ್ ಕಾರ್ನರ್ ಅಂತ ಹೇಳ್ತೀವಿ. ಸೊ ಈ ಒಂದು ಜಾಗವನ್ನು ನಾವು ನೈಋತ್ಯ ಅಂತ ಹೇಳುವಂಥದ್ದಾಗತ್ತೆ. ಈ ಒಂದು ಸ್ಥಾನಕ್ಕೆ ಅಧಿಪತಿಯಾದ ಗ್ರಹ ಯಾವುದು? ರಾಹುಗ್ರಹ. ಸೊ ಯಾಕಾಗಿ ಇಲ್ಲಿ ಬೀರು ಅಥವಾ ತಿಜೋರಿ, ಟ್ರಂಕು ಅಥವಾ ಭಾರವಾದ ವಸ್ತುಗಳನ್ನು ಯಾಕಾಗಿ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು? ಮೊದಲನೇ ವಿಚಾರ ಏನು ಅಂತಂದರೆ, ಆಗೆಲ್ಲ ಬಹಳ ಹಿಂದೆ ತುಂಬ ದಣದು ಬರ್ತಾಯಿದ್ರು. ಸೊ ತುಂಬ ಆಯಾಸವಾಗ್ತಾ ಇತ್ತು ಅವರಿಗೆಲ್ಲವೂ ಕೂಡ. ಶೆಕೆ ಎನ್ನುವಂಥದ್ದು ಎಲ್ಲರಿಗೂ ಕೂಡ ಆಗುವಂಥದ್ದು ಮನೆ ಒಳಗಡೆ. ಆಗೆಲ್ಲ ದೊಡ್ಡ ದೊಡ್ಡ ಒಂದು ಗಾಳಿ ಎಲ್ಲ ವ್ಯವಸ್ಥೆಗಳು ಇರ್ತಾ ಇರಲಿಲ್ಲ ಮನೆಗಳಲ್ಲಿ. ತುಂಬ ಒಂದು ಕಂಜೆಸ್ಟೆಡ್, ಅಂದರೆ ಕಿಕ್ಕರಿದ ಒಂದು ವಾತಾವರಣಗಳು, ಚಿಕ್ಕ ಚಿಕ್ಕ ಮನೆಗಳು, ಇವೆಲ್ಲವೂ ಇದ್ದ ಕಾರಣ ಏನು ಮಾಡ್ತಾಯಿದ್ರು, ತುಂಬ ಶೆಕೆ ಅನಿಸೋದು. ವೆಂಟಿಲೇಷನ್ಸ್ ಅಂತ ಏನು ಹೇಳ್ತೀವಿ ಅದು ಸರಿಯಾಗಿರ್ತಾ ಇರಲಿಲ್ಲ. ಸೊ ಆಗ ಏನು ಮಾಡಿದ್ರು, ಸ್ವಲ್ಪ ತಿಳುವಳಿಕೆ ಇರ್ತಕ್ಕಂಥ ಜನಗಳು ಮನೆಯ ಮೇಲೆ ನೈಋತ್ಯದ ಭಾಗದಲ್ಲಿ, ಇದು ವಾಸ್ತುವಿಂದಲೇ ಬಂದಿರತಕ್ಕಂಥದ್ದು ಮೂಲ, ಬಟ್ ತಿಳಿಯದೆ ಅದನ್ನು ಯಾವ ರೀತಿಯಲ್ಲಿ ಅಡಾಪ್ಷನ್ಸ್ಗೆ ತಂದರು ಅಂತಂದರೆ, ನೈಋತ್ಯದ ಒಂದು ಮೂಲೆಯಲ್ಲಿ ಈ ಒಂದು ಕುಬೇರ ಸ್ಥಾನ ಅಂತ ಏನು ಹೇಳ್ತೀವಿ, ಈ ಒಂದು ಜಾಗದಲ್ಲಿ ಏನು ಮಾಡಿದ್ರು, ಮನೆಯ ಮೇಲ್ಗಡೆ ನೀರಿನ ಟ್ಯಾಂಕ್ಗಳನ್ನು ಅಳವಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನೀರನ್ನು ಅಲ್ಲಿ ಇಟ್ಟಾಗ ದೊಡ್ಡ ಪ್ರಮಾಣದಲ್ಲಿ ಏನಾಗುತ್ತೆ, ಆಲ್ವೇಸ್ ಈ ಒಂದು ಕುಬೇರನ ಸ್ಥಾನ ಅಂತ ಏನು ಹೇಳ್ತೀವಿ, ಈ ಒಂದು ದಕ್ಷಿಣ ಹಾಗೆ ಪಶ್ಚಿಮದ ಒಂದು ಜಾಗದಲ್ಲಿ ಮನೆಯ ಯಜಮಾನ ಮಲಗುವಂಥ ಒಂದು ಕೋಣೆ. ಸೊ ಆಯಾಸವಾಗಿ ಬಂದಾಗ ಮೇಲೆ ನೀರಿನ ಒಂದು ಟ್ಯಾಂಕ್ ಅನ್ನುವಂಥದ್ದು ಇದ್ದರೆ ಸೂರ್ಯನ ಶಾಖ ಡೈರೆಕ್ಟಾಗಿ ಬೀಳೋದಿಲ್ಲ, ಅಲ್ಲೊಂದು ಅಡೆತಡೆ ಆಯಿತು. ಜೊತೆಗೆ ನೀರಿರೋದ್ರಿಂದ ಆಲ್ವೇಸ್ ತಂಪಿನ ಒಂದು ವಾತಾವರಣ ಆಯಿತು. ಇದೊಂದು ಫಸ್ಟ್ ಪಾಯಿಂಟು, ಈ ಒಂದು ಕಾರಣಕ್ಕಾಗಿ ಮಾಡಿದ್ರು. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಇಲ್ಲಿ ವಾಸ್ತು ಬಗ್ಗೆ ತಿಳಿದಂಥವರು ಅಂತಂದರೆ ಈ ಜ್ಞಾನ ತಿಳುವಳಿಕೆ ಇದ್ದಂಥವ್ರು ಏನು ಮಾಡಿದ್ರು, ಅದು ರಾಹುವಿನ ಸ್ಥಾನ ಆದ ಕಾರಣ ಸೊ ಅಲ್ಲಿ ಭಾರದ ವಸ್ತುಗಳನ್ನು ಇಡಬೇಕು. ಸೊ ಈ ಒಂದು ಕಾನ್ಸೆಪ್ಟಿಂದ ಏನು ಮಾಡಿದ್ರು, ನೀರಿನ ಟ್ಯಾಂಕ್ಗಳನ್ನು ಅಲ್ಲಿ ತಂದಿದ್ದು. ಸೊ ರಾಹು ಆಲ್ವೇಸ್ ಕೆಳಗಡೆ ಇದ್ದರೆ ಮೇಲೆ ಭಾರದ ವಸ್ತು ಇದ್ದಾಗ ರಾಹು ಮೇಲ್ಮುಖವಾದ ಒಂದು ಚಲನೆ ಮಾಡೋದಿಲ್ಲ. ಸೊ ನಾವು ಸೇಫ್ ಆದ್ವಿ ಅಲ್ವಾ ಈ ಒಂದು ಕಾರಣದಿಂದ. ಸೊ ಈ ಒಂದು ವಿಚಾರದಿಂದ ಅಲ್ಲಿ ನೀರಿನ ಟ್ಯಾಂಕ್ ಇಟ್ಟರು. ಮನೆ ಒಳಗಡೆ ಅದನ್ನು ಯಾವ ರೀತಿಯಲ್ಲಿ ಅಂದರೆ ಆ ಕಾರ್ನರಲ್ಲಿ ಏನು ಮಾಡ್ತಾ ಬಂದರು, ಸೊ ಆ ಕಾರ್ನರಲ್ಲಿ ಮಂಚ ಹಾಕುವಂಥದ್ದು ಅಥವಾ ಈ ಒಂದು ದೊಡ್ಡ ಭಾರವಾದ ಕಬ್ಬಿಣದ ಒಂದು ಬೀರುಗಳನ್ನು ಇಡುವಂಥದ್ದು, ಕಬೋರ್ಡ್ಗಳನ್ನು ಇಡುವಂಥದ್ದು, ಲಾಕರ್ಗಳನ್ನು ಇಡುವಂಥದ್ದನ್ನು ಮಾಡ್ತಾ ಬಂದರು. ಸೊ ಅಲ್ಲಿ ಒಂದು ಭಾರದ ವಸ್ತು ಇದ್ದಾಗ ರಾಹುವನ್ನು ನಾವಲ್ಲಿ ತಟಸ್ಥ ಮಾಡ್ತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಆಯಿತು. ಸೊ ಈ ವಿಚಾರ ಬರ್ತಾ ಬರ್ತಾ ಹೇಗಾಯಿತು, ಅಲ್ಲಿ ಲಾಕರು ಅಥವಾ ಒಂದು ತಿಜೋರಿ ಇವೆಲ್ಲವೂ ಬರ್ತಾ ಬರ್ತಾ ಅದರಲ್ಲಿ ಹಣ ಒಡವೆ ಇಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಕುಬೇರನ ಸ್ಥಾನ ಅಂಥೇಳಿ ಅದನ್ನು ಚಾಲ್ತಿಗೆ ತಂದುಬಿಟ್ರು, ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ. ಬಟ್ ಮೂಲವಾದ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ ಯಾರು ಕೂಡ. ಬಟ್ ಅದು ನಿಜವಾಗ್ಲೂ ಕುಬೇರನ ಸ್ಥಾನವಾ? ಖಂಡಿತವಾಗಿಯೂ ಇಲ್ಲ, ಅದೊಂದು ರಾಹುವಿನ ಸ್ಥಾನ. ಹಾಗಿದ್ರೆ ಕುಬೇರನ ಸ್ಥಾನ ಯಾವುದು? ಉತ್ತರದ ದಿಕ್ಕು ಕುಬೇರನ ಸ್ಥಾನವಾಗುತ್ತೆ. ಸೊ ಈಗ ಏನು ಮಾಡಬೇಕು ಮೇಡಮ್, ಎಲ್ಲಿಡಬೇಕು ನಾವು ವಾರ್ಡ್ರೋಬ್ಸನ್ನು ಅಂತ ಕೇಳ್ತೀರಿ ಅಲ್ವಾ ಪ್ರತಿಯೊಬ್ಬರು ಕೂಡ. ಎಸ್, ಎಲ್ಲಿ ಇಡಬೇಕು ನೀವು? ಈಗೇನು ಕುಬೇರನ ಮೂಲೆ ಅಂತ ಏನು ಹೇಳ್ತೀರಿ, ಅಲ್ಲಿ ಭಾರ ಇಡುವಂಥದ್ದು 100% ರೈಟ್, ಅಲ್ಲೇ ಭಾರ ಇಡಬೇಕು. ಬಟ್ ಪೊಸಿಷನ್ ಯಾವ ಕಡೆಗಿರಬೇಕು ಅಂದರೆ ಫೇಸಿಂಗ್ ಯಾವ ಕಡೆಗಿರಬೇಕು. ನಿಮ್ಮ ಒಂದು ವಾರ್ಡ್ರೋಬ್ಸ್ ಆಗಿರ್ಬೋದು, ತಿಜೋರಿ, ಲಾಕರ್ಸು ಅಥವಾ ಬೀರು ಏನು ಕಬ್ಬಿಣದ ಒಂದು ವಸ್ತುಗಳನ್ನ ಇಟ್ಕೊಂಡಿರ್ತೀರಿ, ಅವೆಲ್ಲದರ ಒಂದು ಫೇಸಿಂಗ್ ಮುಖ ಯಾವ ಕಡೆಗಿರಬೇಕು ಅಂದರೆ ಉತ್ತರಾಭಿಮುಖಕ್ಕೆ ಇಟ್ಕೊಳ್ಳಿ. ಸೊ ಭಾರವನ್ನು ಕಂಪಲ್ಸರಿ ನೀವು ಈ ಒಂದು ಕುಬೇರನ ಸ್ಥಾನ ಅಂತ ಏನು ಹೇಳ್ತೀರಿ, ರಾಹುವಿನ ಸ್ಥಾನ, ಒಂದು ನೈಋತ್ಯದ ಭಾಗ ಏನಿರುತ್ತೆ ಅಲ್ಲಿ ಖಂಡಿತವಾಗಿಯೂ ಇಡಬೇಕಾಗತ್ತೆ. ನೀವು ಖಂಡಿತವಾಗಿಯೂ ಆ ಒಂದು ಜಾಗದಲ್ಲಿ ಭಾರ ಇಡಿ, ಬಟ್ ಫೇಸಿಂಗ್ ಮಾತ್ರ ಉತ್ತರಾಭಿಮುಖವಾಗಿ ಇಡಿ. ಸೊ ಆಗ ನೀವು ಇಡತಕ್ಕಂಥ ಒಂದು ಹಣಕಾಸಿನ ವಿಚಾರಗಳಲ್ಲಿ ಏನಾಗ್ಬೋದು, ಏಳಿಗೆಗಳು ಆಗುತ್ತೆ, ಅಭಿವೃದ್ಧಿಗಳು ಆಗುತ್ತೆ. ಅದನ್ನೇ ಧನಾಕರ್ಷಣೆ ಅನ್ನುವಂಥದ್ದು. ಸೊ 1 ರೂಪಾಯಿ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲ 10 ರೂಪಾಯಿ ಇಡೋದಕ್ಕೆ ನಮಗೆ ಯೋಗ್ಯತೆ ಬರುತ್ತೆ. ಅಂದರೆ ನಾವು ಕಷ್ಟಪಟ್ಟು ದುಡಿತೀವಿ. ಕೆಲವರೆಲ್ಲ ಏನೇನೋ ಹೇಳ್ತಾರೆ, ಅಲ್ಲಿ ಇಟ್ಟಿದ ತಕ್ಷಣ ಬಂದ್ಬಿಡುತ್ತಾ ದುಡಿದೇ ಹೋದರು ಅಂತ. ದುಡಿದೇ ಏನೂ ಆಗೋದಿಲ್ಲ. ನಾನು ಹಿಂದಿನ ವೀಡಿಯೋಗಳಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, ಪ್ರತಿಯೊಬ್ಬರು ಕಷ್ಟಪಟ್ಟು ದುಡಿದ್ರೇ ಬದುಕು. ಬಟ್ ನಾವು ಈ ವಿಚಾರಗಳನ್ನು ಅಡಾಪ್ಟ್ ಮಾಡ್ಕೊಂಡಾಗ ಹೆಲ್ಪ್ ಆಗುತ್ತೆ, ಸಪೋರ್ಟಿವ್ ಆಗಿ ಅದು ನಮಗೆ ಸಹಾಯಕವಾಗುತ್ತೆ. ಸೊ ಆ ವಿಚಾರಗಳು ಅಷ್ಟೇ. ಸೊ ಈ ರೀತಿಯಲ್ಲಿ ಬಂದಿರತಕ್ಕಂಥ ವಿಚಾರಗಳು. ಸೊ ನಾವು ಯಾವಾಗಲೂ ಕೂಡ ಈ ಒಂದು ಸೌತ್ ಹಾಗೆ ವೆಸ್ಟ್ ಪೋರ್ಷನ್ ಏನಿರುತ್ತೆ ಅಲ್ಲಿ ಭಾರಗಳನ್ನು ಇಡಬೇಕು. ಸೊ ಇದರಿಂದ ಏನಾಗುತ್ತೆ, ನಾವು ಅಲ್ಲಿಗೆ ಸಂಬಂಧಪಟ್ಟಂಥ ಗ್ರಹವನ್ನು ತಟಸ್ಥ ಮಾಡಿದಾಗೆ ಆಗುತ್ತೆ. ಸೊ ಮನೆಯಲ್ಲಿ ಆಲ್ಮೋಸ್ಟ್ ಅಭಿವೃದ್ಧಿ ಏಳಿಗೆಗಳು ಅಂತ ಬರುವಂಥದ್ದು. ಇನ್ನು ಒಂದು ವಿಚಾರಕ್ಕೆ ಬರೋದಾದರೆ, ನೀವು ಯಾವುದೇ ಒಂದು ಮನೆಯನ್ನು ಕಟ್ಟಿ 100% ನಾವು ಸರಿಯಾದ ಒಂದು ವಾಸ್ತುವಿನಲ್ಲಿ ಕಟ್ಟೋದಕ್ಕಾಗೋದೇ ಇಲ್ಲ. ಅಲ್ಲಿ ಏನೋ ಒಂದು ಸಮಸ್ಯೆಗಳು ಅಂತ ಇರುತ್ತೆ. ಸೊ ಈ ಸಣ್ಣ ಪುಟ್ಟ ವೇರಿಯೇಷನ್ಸ್ ಇರುತ್ತೆ, ಅಥವಾ ಮನೆಯಲ್ಲಿ ಏನೋ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಪ್ರತಿಯೊಂದು ಕಾರ್ನರ್ಸಲ್ಲೂ ನಾವು ಸರಿಯಾದ ರೀತಿಯಲ್ಲಿ ಎನ್ನುವಾಗ ಸ್ವಲ್ಪ ಕಷ್ಟವೇ ಅದು. ಯಾಕಂದರೆ ನಾವು ಹೇಳ್ದಾಗೆ ಕೆಲಸ ಮಾಡೋರು ಕೇಳೋದಿಲ್ಲ, ಕೆಲಸ ಮಾಡೋರು ಹೇಳೋದನ್ನು ನಾವು ಒಪ್ಪೋದಿಲ್ಲ. ಸೊ ಏನೋ ಒಂದು ಮಿಸ್ ಮ್ಯಾಚ್ ಆಗಿ ಏನೋ ಒಂದು ಸಮಸ್ಯೆ ಆಗಿಬಿಡುತ್ತೆ ಮನೆಯಲ್ಲಿ. ಸೊ ಇವೆಲ್ಲವೂ ಖಂಡಿತವಾಗಿಯೂ ಇಂಪ್ಯಾಕ್ಟ್ ಆಗುತ್ತಾ ಅಂತ ನೀವು ಕೇಳೋದಾದರೆ ಖಂಡಿತ ಅವೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ನಮ್ಮ ನಮ್ಮ ಜಾತಕದ ರೀತಿಯಲ್ಲಿ ಸಮಸ್ಯೆಗಳು ಬಂದಾಗ, ನಮ್ಮ ಜಾತಕದ ರೀತಿಯಲ್ಲಿ ನಮಗೆ ಸಮಸ್ಯೆಗಳು ಬಂದಾಗ ಇವೆಲ್ಲವೂ ಕೂಡ ಪಾಯಿಂಟ್ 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 ಪರ್ಸೆಂಟೇಜ್ ಸೇರ್ಕೊಂಡು ಏನಾಗುತ್ತೆ, ಹನಿ ಹನಿಗುಳಿದ್ರೆ ಹಳ್ಳ ಅನ್ನೋ ಥರ ಸಣ್ಣ ಸಣ್ಣದೆಲ್ಲ ಸೇರಿ ದೊಡ್ಡ ಮಟ್ಟದ ಸಮಸ್ಯೆಗಳಾಗ್ಬಿಡುತ್ತೆ. ಸೊ ವಾಸ್ತು ಅನ್ನುವಂಥದ್ದನ್ನು ತುಂಬ ತಲೆಗೆ ತೊಗೊಳ್ಬೇಡಿ. ಅದೇ ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲವೂ ವಾಸ್ತುವಿಂದನೇ ಆಗುತ್ತೆ ಅನ್ನುವಂಥದ್ದು ತಪ್ಪು. ಜಾತಕ ರೀತಿಯಲ್ಲಿ ನಾವು ದಶಾಭುಕ್ತಿಗಳನ್ನು ನೋಡ್ಕೊಂಡಾಗಲೇ ನಮ್ಗೆ 100% ರಿಸಲ್ಟ್ ಗೊತ್ತಾಗುವಂಥದ್ದು. ಆದರೆ ನಾವು ಇರ್ತಕ್ಕಂಥ ವಾತಾವರಣದಲ್ಲಿಯೂ ಕೂಡ ಒಂದು ವೈಬ್ರೇಷನ್ಸ್ ಅಂತ ಹೇಳಿ ಇರುತ್ತೆ. ಸೊ ನಾವು ಅದ್ರ ಮೇಲೆ ಕೂಡ ಗಮನ ಕೊಡಬೇಕು. ಸೊ ಈ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗಾಗಲೇ ಏನೋ ಮಾಡಿಬಿಟ್ಟಿರ್ತಾರೆ ಕೆಲವರು, ಒಂದಷ್ಟು ತಪ್ಪುಗಳಾಗಿರುತ್ತೆ. Not only south west corners ಅಂತಲ್ಲ, ಒಂದಷ್ಟು ಪ್ರಾಬ್ಲಮ್ಸ್ ಆಗಿರುತ್ತೆ. ಏನೋ ಮಾಡೋದಕ್ಕೋಗಿ ಏನೋ ಮಾಡಿರ್ತಾರೆ. ಸೊ ಮನೆ ಕಟ್ಟುವಾಗ ತುಂಬ ಕಷ್ಟಪಟ್ಟು ಕಟ್ಟಿರ್ತಾರೆ, ಅದನ್ನು ಹೊಡೆದು ಹಾಳು ಮಾಡಿ ಮತ್ತೆ ಮಾಡೋದಕ್ಕಾಗೋದಿಲ್ಲ. ಬಟ್ ಇರೋದರಲ್ಲಿ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳುವಂಥದ್ದು ಭಾಳಷ್ಟು ಉಪಯುಕ್ತ. ಸೊ ನಾನೀಗ ಒಂದು ವಿಚಾರವನ್ನು ಹೇಳ್ತೀನಿ ನಿಮಗೆ. ನಾಲ್ಕು ಮೂಲೆಗಳು, ನಾಲ್ಕು ದಿಕ್ಕುಗಳೇನಿದೆ ನಮಗೆ, 8 ದಿಕ್ಕುಗಳು ಪರಿಪೂರ್ಣವಾಗಿ, ಆದರೆ 4 ದಿಕ್ಕುಗಳನ್ನು ನಾವು ಬಹಳನೇ ಮುಖ್ಯವಾಗಿ ತಗೊಳ್ತೀವಿ. ಸೊ ಅದರಲ್ಲಿ ಗ್ರಾವಿಟೇಷನ್ ಫೋರ್ಸು, ಎನರ್ಜೀಸು ಜಾಸ್ತಿ ಇರುತ್ತೆ. ಸೊ ಏನೇ ಸಮಸ್ಯೆಗಳಿದ್ದರೂ ಕೂಡ ಏನು ಮಾಡ್ಬೋದು, ಪ್ರತಿಯೊಬ್ಬರು ಮನೆಯಲ್ಲಿ ಈ ಒಂದು ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಚಿಹ್ನೆಗಳು, ಇದು ಅದರದೇ ಆದ ಒಂದು ಲೋಹಗಳಿಂದ ಮಾಡಲ್ಪಟ್ಟಿರುತ್ತೆ. 4 ದಿಕ್ಕಿಗೂ ಕೂಡ 4 ರೀತಿಯ ಚಿಹ್ನೆಗಳು, 4 ರೀತಿಯ ಲೋಹಗಳು ಇರುತ್ತೆ. ಸೊ ಅದರದೇ ಆದ ಒಂದು ಡೈರೆಕ್ಷನ್ಸ್ಗಳಲ್ಲಿ ಹಾಕಬೇಕಾಗತ್ತೆ ಅದನ್ನು, ಅಂದರೆ 4 ದಿಕ್ಕಿನಲ್ಲಿ ಹಾಕುವಂಥದ್ದು. ಸೊ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಈ ಒಂದು ವಿಚಾರವನ್ನು ನಿಮ್ಮ ನಿಮ್ಮ ಮನೆಗಳಿಗೆ ಅಳವಡಿಕೆ ಮಾಡ್ಕೊಳ್ಬೋದು. ಇದು ಫೋರ್ಸಬ್ಲಿ ಡೆಫಿನೆಟ್ಲಿ ಎಲ್ಲ ನೀವು ಮಾಡ್ತಕ್ಕಂಥ ಆಫೀಸ್ಗಳಲ್ಲಿ ಹಾಕ್ಕೊಳ್ಬೋದು, ಮನೆಗಳಲ್ಲಿ ಹಾಕ್ಕೊಳ್ಬೋದು. ಇದು ನಾನೇ ಪರ್ಸ್ನಲಾಗಿ ಕಸ್ಟಮೈಸ್ ಮಾಡಿಸಿರ್ತಕ್ಕಂಥದ್ದು. ಸೊ ನಮ್ಮ ಒಂದು ಗುರುಗಳ ಒಂದು ವಿಚಾರವಾಗಿ. ಸೊ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಸಮಸ್ಯೆಗಳು ಇರುವಾಗ ತುಂಬ ನಾವು ವೆಚ್ಚದಲ್ಲಿ ಅಥವಾ ಕಟ್ಟಿರೋದನ್ನು ಹಾಳು ಮಾಡೋ ಅಥವಾ ಕಟ್ಟಿರೋದನ್ನು ಮಾರ್ಬಿಟ್ಟೋ ಬೇರೆ ಏನೋ ಇನ್ನೊಂದು ಮಾಡೋದಕ್ಕಾಗೋದಿಲ್ಲ. ಸೊ ಇರೋದರಲ್ಲಿ ಬಹಳನೇ ಕಡಿಮೆ ಒಂದು ಪ್ರೈಸ್ ಇರುತ್ತೆ. ಸೊ ಇದೊಂದು ಲೋಹಗಳಿಗೆ ನಿಮಗೆ ಚಾರ್ಜಸ್ ಆಗುವಂಥದ್ದು. ಪ್ರತಿಯೊಂದು ದಿಕ್ಕಿಗೂ ಅದರದೇ ಆದ ಒಂದು ಮೆಟೀರಿಯಲ್ನಿಂದ ಅದರದೇ ಆದ ಚಿಹ್ನೆಗಳಲ್ಲಿ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಪಾಸಿಟಿವ್ ವೈಬ್ರೇಷನ್ಸನ್ನು ಕೊಡುತ್ತೆ. ಅಂದರೆ ಈಗೇನೋ ಅಲ್ಲಿ ಸಮಸ್ಯೆ ಇದೆ ಅಂತಂದರೆ ಅದನ್ನು ಸಮತೋಲನ ಮಾಡುವಷ್ಟು ಖಂಡಿತವಾಗಿಯೂ ಅದರಲ್ಲಿ ಒಂದು ಎನರ್ಜೀಸ್ ಇರುತ್ತೆ. ಸೊ ಅದನ್ನು ಯಾವ ರೀತಿ ಅಳವಡಿಕೆ ಮಾಡಬೇಕು ಎಲ್ಲವನ್ನೂ ಕೂಡ ನಮ್ಮ ಟೀಮ್ ತಿಳಿಸ್ಕೊಡುತ್ತೆ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಕಾಲ್ ಮಾಡಿ ನಿಮ್ಮ ಒಂದು ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ.
ಸೊ ನಿಮಗೆ ಕೊರಿಯರ್ನ ಮೂಲಕ ಕಳಿಸ್ಕೊಡ್ಲಾಗತ್ತೆ. ಎಸ್, ಪ್ರತಿಯೊಬ್ಬರೂ ಕೂಡ ತುಂಬ ತಲೆ ಕೆಡಿಸ್ಕೊಳ್ಳುವಂಥದ್ದು ಬೇಡ. ಸಣ್ಣ ಪುಟ್ಟ ಒಂದು ವಿಚಾರಗಳು ಮನೆಯಲ್ಲಿ ಆಗಿರುತ್ತೆ, ಅದಕ್ಕೆ ಸಣ್ಣದಾದ ರೀತಿಯಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಉತ್ತಮ. ಅದನ್ನು ಕೆಡವಿ ಅಥವಾ ಹಾಳು ಮಾಡಿ ಬೇರೆ ಯಾರೋ ಹೇಳಿದ್ರು ಅಂತ ಏನೇನೋ ಮಾಡೋದಕ್ಕೆ ಹೋಗಬೇಡಿ. ಸೊ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಇದರಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸೊ ನಿಮ್ಗಾಗ ಬಹಳನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಚಾರ ತಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ, ಉಪಯೋಗವಾಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು.